ನಮಸ್ತೆ ಗೆಳೆಯರೇ, ಇವತ್ತು ನಾವು ಇನ್ನೊಂದು ಕಥೆ, ರಂತಿದೇವ ಅಂತ ಹೇಳಿ ಅವನ ಹೆಸರು. ಅವನು ಭರತವಂಶದ ಚಕ್ರವರ್ತಿಯಾಗಿರ್ತಾನೆ. ರಂತಿದೇವ ಅವನ ವಿಶೇಷತೆ ಏನು ಅಂತಂದ್ರೆ, ಅವನು ಬಹಳ ಪರೋಪಕಾರಿ ಮತ್ತು ದಾನಶೀಲತೆ. ಯಾರಿಂದ ಯಾರಿಗೆಲ್ಲ ಅವನು ದಾನ ಕೊಟ್ಟಿದ್ದಾನೆ ಅವರೆಲ್ಲ ಶ್ರೀಮಂತರಾಗ್ತಾ ಹೋಗ್ತಾರೆ. ಇವನು ದಿನದಿಂದ ದಿನಕ್ಕೆ ಈ ದಾನದ ಕಾರಣದಿಂದಾಗಿ ಒಂದೊಂದನ್ನೇ ಕಳೆದುಕೊಳ್ತಾ ಕಳೆದುಕೊಳ್ತಾ ಕೊನೆಗೆ ಬಹಳ ಬಡ ಸ್ಥಿತಿಗೆ ಅವನು ತಲುಪ್ತಾನೆ. ಅಷ್ಟಾದರೂ ಕೂಡ ತನ್ನ ದಾನ ಧರ್ಮ ಬುದ್ಧಿಯನ್ನು ಅವನು ಬಿಡೋದಿಲ್ಲ. ಬಹಳ ವಿಶೇಷ ಮತ್ತು ಪುಣ್ಯ ವಿಶೇಷ ಏನು ಅಂತಂದ್ರೆ, ಅವನ ಹೆಂಡತಿ ಮಕ್ಕಳು ಕೂಡ ಅವನಿಗೆ ಅಷ್ಟೇ ಸಹಕಾರವನ್ನು ಕೊಡುವಂಥದ್ದು. ಹೀಗೆ ಪ್ರತಿನಿತ್ಯ ತನಗೆ ಸಿಕ್ಕಿದ್ರಲ್ಲಿ ದಾನ ಕೊಟ್ಟು ಕೊಡ್ತಾ ಅವನು ಜೀವನವನ್ನ ಸಾಗಿಸ್ತಾ ಇರ್ತಾನೆ. ಅಂಥದ್ರಲ್ಲಿ ಏನಾಗುತ್ತೆ, ಅವನಿಗೆ ಬಹಳಷ್ಟು ದಿನ ಏನು ಸಿಗೋದಿಲ್ಲ, ಉಪವಾಸ ಇರಬೇಕಾಗುತ್ತೆ. ದಾನ ಅಂತೂ ದೂರದ ಮಾತು, ಇವರಿಗೆ ಹೊಟ್ಟೆಗೆ ಹಿಟ್ಟಿಲ್ಲ, ಇನ್ನು ದಾನ ಎಲ್ಲಿಂದ ಕೊಡು. ಆ ಥರ ನಲವತ್ತೆರಡು ದಿನಗಳ ಕಾಲ ಉಪವಾಸ ಇರಬೇಕಾಯ್ತು ಇವನು ರಂತಿದೇವ, ಅವನ ಹೆಂಡತಿ, ಮಕ್ಕಳು ಎಲ್ಲರೂ ಕೂಡ. ನಲವತ್ತ ಮೂರನೇ ದಿವಸ ಏನಾಗುತ್ತೆ, ಏನೋ ಪುಣ್ಯವೋ ಏನೋ ಅವನಿಗೆ ಒಂದಷ್ಟು ತುಪ್ಪ, ಒಂದಷ್ಟು ಹಾಲು ಮತ್ತೆ ಅಕ್ಕಿ ಸಿಗುತ್ತೆ. ಅವನು ಅದನ್ನೆಲ್ಲವನ್ನ ಅನ್ನವನ್ನ ಬೇಯಿಸಿ ಅದಕ್ಕೆ ಈ ಹಾಲು ತುಪ್ಪ ಬೇಯಿಸಿ ಅದನ್ನೊಂದು ವ್ಯಂಜನವನ್ನಾಗಿ ತಯಾರಿಸಿ ಇನ್ನೇನು ತಿನ್ಬೇಕು ಅನ್ನೋಷ್ಟರಲ್ಲಿ ಒಬ್ಬ ಬ್ರಾಹ್ಮಣ ಬರ್ತಾನೆ. ಬಹಳ ಹಸಿದಿದ್ದೇನೆ ಕಣಯ್ಯ ಅಂತ ಹೇಳುವಾಗ ಇವನು ಒಂದು ಅಂಶವನ್ನು ಅವನಿಗೆ ಕೊಡ್ತಾನೆ ಸಂತೋಷದಿಂದ. ಮತ್ತೊಂದಷ್ಟು ಹೊತ್ತು ಆದ್ಮೇಲೆ ಇನ್ನೊಬ್ಬ ಅಥವಾ ಒಬ್ಬ ಬರ್ತಾನೆ. ಬಂದ್ಬಿಟ್ಟು ಕೆಲವು ದಿನ ಆಯ್ತು ಊಟ ಮಾಡಿದೆ ಅಂತ ಹೇಳುವಾಗ ಅವನಿಗೂ ಕೂಡ ಸಂತೋಷದಿಂದ ಒಂದು ಅಂಶವನ್ನು ಕೊಡ್ತಾನೆ. ಈ ಇನ್ನೇನು ಉಣ್ಲಿಕ್ಕೆ ಕೂರ್ಬೇಕು ಅನ್ನೋಷ್ಟರಲ್ಲಿ ಮೂರು ನಾಯಿಗಳ ಜೊತೆ ಒಬ್ಬ ವ್ಯಕ್ತಿ ಬರ್ತಾನೆ. ಅವನು ನನ್ನ ನಾಯಿಗಳಿಗೂ ಇಲ್ಲ ನನಗೂ ಇಲ್ಲ, ಏನಾದರೂ ಕೊಡಿ ಅಂತ ಹೇಳುವಾಗ ಅವನು ಅಳೆದು ಉಳಿದ ಎಲ್ಲ ಅನ್ನವನ್ನು ಕೂಡ ಅವನಿಗೆ ಕೊಟ್ಬಿಡ್ತಾನೆ. ಕೊನೆಗಿನ್ನು ಉಳಿದಿರೋದು ಒಂದು ಕುಡಿತೆ ನೀರು. ಸರಿ, ಅದನ್ನಾದ್ರೂ ಕುಡಿದು ನಾವು ಹಸಿವು ಇಂಗಿಸ್ಕೊಳ್ಳೋಣ ಅಂತ ಅನ್ನೋಷ್ಟರಲ್ಲಿ ಒಬ್ಬ ಚಾಂಡಾಲ ಬರ್ತಾನೆ. ದಾಹದಿಂದ ಜೀವ ಹೋಗ್ತಾ ಇದೆ ಸ್ವಾಮಿ, ನೀರು ಕೊಡಿ ಅಂತ ಹೇಳುವಾಗ ಇವನು ಬಹಳ ಸಂತೋಷದಿಂದ ನೀರನ್ನು ಅವನಿಗೆ ಕೊಟ್ಟುಬಿಟ್ಟು ಶ್ರೀಕೃಷ್ಣಾರ್ಪಣ ವಸ್ತು ಅಂತ ಹೇಳಿ ಹೇಳ್ತಾನೆ. ತತ್ಕ್ಷಣ ಚಾಂಡಾಲನ ರೂಪದಲ್ಲಿ ಇದ್ದಂತಹ ವ್ಯಕ್ತಿ ಮಾಯವಾಗಿ ಪರಮೇಶ್ವರ ಪ್ರತ್ಯಕ್ಷ ಆಗ್ತಾನೆ. ಈ ಮೂರು ನಾಯಿಗಳ ಜೊತೆ ಬಂದಿದ್ದವನು ಅವನು ದತ್ತಾತ್ರೇಯ. ಮೊದಲಿಗೆ ಬ್ರಾಹ್ಮಣನಾಗಿ ಬಂದಿದ್ದವನು ಬ್ರಹ್ಮ. ಆ ನಂತರ ಹ್ಮ್ ಏನು ಇನ್ನೊಬ್ಬ ಬಂದು ತಗೊಂಡವನು ಅವನು ಅಗ್ನಿ. ಈ ತರ ಇವರೆಲ್ಲರೂ ಪ್ರತ್ಯಕ್ಷ ಆಗಿ ಅವನಿಗೆ ಹರಸ್ತಾರೆ. ಆಗ ನಿನಗೇನು ಬೇಕು ಅಂತ ಕೇಳ್ಕೊ ಅಂತ ಹೇಳುವಾಗ ಅವನಿಗೆ ತನಗೆ ಏನು ಬೇಕು ಅಂತ ಕೇಳ್ಕೊಳ್ಳಿಕ್ಕೂ ಅವನಿಗೆ ಸಾಧ್ಯ ಆಗೋದಿಲ್ಲ. ಅವನಿಗೆ ಆ ಆ ಒಂದು ಆನಂದದಿಂದ ತಾವು ಕೊಡುವುದನ್ನು ನಾನು ತಗೊಳ್ತೇನೆ ಅಂತ ಹೇಳಿ ಕೈ ಮುಗಿದು ನಿಂತ್ಕೊಂಡಾಗ ಅವರಿಗೆ ಅವನಿಗೆ ಅವನ ಕುಟುಂಬದವರಿಗೆ ಎಲ್ಲರಿಗೂ ಕೂಡ ಅವರು ಪರಮ ಪದವನ್ನು ಅಂದ್ರೆ ಮೋಕ್ಷವನ್ನ ಕರುಣೆ ಮಾಡ್ತಾರೆ.
ನೋಡಿ, ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದ್ದು, ಅವನು ಅಷ್ಟು ಒಳ್ಳೆಯವನು, ಮತ್ತು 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 ಅವನಿಗೆ ಪರೀಕ್ಷೆಗಳು ಎದುರಾಗುತ್ತೆ ಅಂತ ನಾವು ವಾಸ್ತವ ಜೀವನದಲ್ಲಿ ನಾವು ನೋಡ್ತೇವೆ. ನಿಜವಾಗಿ ಏನು ಅಂತಂದ್ರೆ, ಒಳ್ಳೆಯತನ ಅನ್ನುವಂಥದ್ದು ಮತ್ತು ಅದನ್ನು ಉಳಿಸ್ಕೊಂಡು ಹೋಗುವಂಥದ್ದು ಅದು ಅಷ್ಟು ಕಷ್ಟ. ಅದು ಯಾರೋ ನಮ್ಮನ್ನು ಪರೀಕ್ಷೆ ಮಾಡೋದಲ್ಲ. ನಾವು ಅಷ್ಟು ಸರಿಯಾಗಿ ಇರಬೇಕು ಅಂತಂದ್ರೆ ಅಷ್ಟು ಪರೀಕ್ಷೆಗಳು, ದಿನನಿತ್ಯ ಪರೀಕ್ಷೆಗಳೇ. ಅಂದ್ರೆ ಪ್ರಾಮಾಣಿಕತೆ ಅಥವಾ ಒಳ್ಳೆಯತನ, ಅದಕ್ಕೆ ಇರುವ ಮಿತಿ ಏನು? ಅದು ಅನಿಯಮಿತ ಅನಿಯಮಿತ ಅನ್ನುವುದನ್ನು ಈ ರಂತಿದೇವನ ಕಥೆಯಿಂದ ನಾವು ತಿಳ್ಕೊಳ್ಳೋದು. ಬಹಳ ಇನ್ನೂ ಒಂದು ಸಣ್ಣ ಉದಾಹರಣೆ ಕೊಡೋದಿದ್ರೆ, ನಾರ್ಕೋಸ್ ಅಂತ ನೆಟ್ಫ್ಲಿಕ್ಸ್ ಅಲ್ಲಿ ಒಂದು ಸೀರೀಸ್ ಇದೆ. ಅದರಲ್ಲಿ ಅವನು ನಾಯಕ, ಅವನೇನು ಈ ಡ್ರಗ್ಸ್ ಡೀಲರ್ಗಳನ್ನ ಮಟ್ಟ ಹಾಕುವಂತಹ ಒಬ್ಬ ಪೊಲೀಸ್ ಅಧಿಕಾರಿ, ಅವನು ಒಂದು ಮಾತು ಹೇಳ್ತಾನೆ, ದುಷ್ಟರಿಗೆ ದಿನನಿತ್ಯ ಅದೃಷ್ಟ ಬೇಕಾಗುತ್ತೆ, ಒಳ್ಳೆಯವರಿಗೆ ಒಂದ್ಸರಿ ಅದೃಷ್ಟ ಸಿಕ್ಕರೆ ಸಾಕು ಅಂತ ಹೇಳಿ. ಅಂದ್ರೆ ದುಷ್ಟರಿಗೆ ಅದೃಷ್ಟ ದಿನನಿತ್ಯ ಸಿಗುತ್ತೆ, ಯಾಕೆಂತಂದ್ರೆ ಅವನು ಅದರಿಂದ ಬಚಾವಾಗ್ತಾನೆ ಇರ್ಬೇಕಾಗುತ್ತೆ. ಒಳ್ಳೆಯವನಿಗೆ ಒಂದ್ಸತಿ ಅದೃಷ್ಟ ಸಿಕ್ಕರೆ ಸಾಕು, ಅವನು ಈ ದುಷ್ಟರ ದುಷ್ಟತನವನ್ನೆಲ್ಲ ಹೊರ ಜಗತ್ತಿಗೆ ತೋರಿಸಿ ಅವನು ಅದರಿಂದ ಮೇಲೆ ಹೇಳಿಬಿಡ್ತಾನೆ. ಅದೇ ತರ ಇಲ್ಲಿ ರಂತಿದೇವನದ್ದು ಕೂಡ ಅದೇ, ಒಮ್ಮೆ ಅದೃಷ್ಟ ಜೀವನದಲ್ಲಿ ಒಮ್ಮೆ ಸಿಕ್ತು, ಅದು ಅವನಿಗೆ ಬಳಕೆ ಆಯಿತು, ಮೋಕ್ಷವನ್ನು ಹೊಂದುತ್ತಾನೆ. ಇದು ಪುರಾಣದಲ್ಲಿರುವಂತಹ ಕತೆ, ಅದು ಈಗಿನ ಕಾಲಘಟ್ಟಕ್ಕೂ ಸೂಕ್ತವಾಗಿ ಹೊಂದುತ್ತದೆ ಅಂತ ಹೇಳಿ ನನ್ನ ಒಂದು ಅಭಿಪ್ರಾಯ. ನಾನು ಕಟೀಲು ಸಿತ್ಲ ರಂಗನಾಥರಾವ್, ಮತ್ತೆ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ವಂದನೆಗಳು ಗೆಳೆಯರೇ.